Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಈಗ Maharashtra ದಲ್ಲಿ ಏನು ಬಸ್ ಬಂದ್ ಆಗಿದ್ದಾವೆ, ಸ್ಟಾರ್ಟ್ ಮಾಡ್ಬೇಕಂತ ಸಾಕಷ್ಟು ಜನ ಪ್ರಯಾಣಿಕರು ಒತ್ತಡ ಇದೆ. ಬಟ್ Maharashtra ದಲ್ಲಿ ಈ ಶಿವಸೇನೆ ಉದ್ಧವ್ ಠಾಕ್ರೆ ಬಣದವರಾಗಲಿ ಅಥವಾ ಅಲ್ಲಿ ಕೆಲವೊಂದಿಷ್ಟು ಸಂಘಟನೆಯವರು ಬಸ್ಸುಗಳನ್ನು ತಡೆದು ಮಸಿ ಬಳಿಯೋರು.
ಈಗ ಆಗಿರ್ತಕ್ಕಂಥ ಘಟನೆ ಅದು ಬಸ್ಸಲ್ಲಿ Conducter ಮತ್ತು ಇಬ್ಬರು ಪ್ಯಾಸೆಂಜರ್ಸ್ಗಾಗಿದ್ದು. ಅವರು ಕನ್ನಡ ಗೊತ್ತಿಲ್ಲ, ನಮ್ಮ Conducter ಗೆ ಮರಾಠಿ ಗೊತ್ತಿರಲಿಲ್ಲ. ಅದರ ವಿಚಾರದಲ್ಲಿ ಒಬ್ಬ ಹುಡುಗ ಏನು ಮಾಡಿದ್ದಾನೆ, ಹುಡುಗಿಯರ ಟಿಕೆಟು ಅಂದರೆ ಹೆಣ್ಮಕ್ಳ ಟಿಕೆಟಲ್ಲಿ ಕ್ವಶನ್ ಮಾಡಿದ್ದಾರೆ ನಮ್ಮ ಕಂಡಕ್ಟ್ರು, ಹೆಣ್ಮಕ್ಳ ಟಿಕೆಟಲ್ಲಿ ನೀನು ಯಾಕೆ ಹೋಗ್ತೀಯ ಅಂತ. ಬಸ್ಸಲ್ಲಿ 90 ಜನ ಇದ್ದಾರೆ. ಎಷ್ಟು ಜನ? 90 ಜನ ಇದ್ದರು ಬಸ್ಸಲ್ಲಿ. ಆಮೇಲೆ ಹೀಗೆ ಮಾತು ಮಾತಿಗೆ ಬೆಳೆದು ಬಸ್ ಮುಂದಕ್ಕೆ ಮೂವ್ ಆಗ್ತಾ ಇರುತ್ತಲ್ಲ, ಬೇರೆ ಕಡೆಯಿಂದ ಫೋನ್ ಮಾಡಿ ಹುಡುಗರನ್ನೆಲ್ಲ ಕರೆಸಿ Conducter ಮೇಲೆ ಹಲ್ಲೆ ಮಾಡಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಆಗಿದೆ. ಆಮೇಲೆ ಜುಡಿಷಿಯಲ್ ಕಸ್ಟಡಿ ಕಳಿಸಾಯಿತು. ಅದಾದಮೇಲೆ ಮರುದಿನ ಆ Conducter ಮೇಲೆ ಪೋಕ್ಸೋ ಕೇಸು ರಿಜಿಸ್ಟ್ರೇಷನ್ನು ಮಾಡಿದ್ದಾರೆ. ಇಲ್ಲಿ ಚಿತ್ರದುರ್ಗದಲ್ಲಿ ಯಾವುದೋ ನಮ್ಮ Maharashtra ಬಸ್ಗೆ ನಮ್ಮವರು ರಕ್ಷಣಾ ವೇದಿಕೆಯವರು ಬಸ್ಗೇನೋ ಮಸಿ ಬಳಿದ್ರು ಅಂತ ಅಲ್ಲಿ ಆ ಕಡೆ Maharashtra ದಲ್ಲಿ ನಮ್ಮ ಬಸ್ಸು ಒಂದು 4-5 ಬಸ್ಗೆ ಮಸಿ ಬಳಿದಾರೆ. ನೆನ್ನೆ ನಮ್ಮ ಪ್ರಸಾದ್ ನಮ್ಮ ಇಲಾಖೆ ಕಾರ್ಯದರ್ಶಿಗಳಿಗೆ ಅಲ್ಲಿ ಮಾತಾಡೋಕ್ಕೆ ಹೇಳಿದ್ದೀನಿ. ಆಮೇಲೆ ನೂರಾರಲ್ಲ ಸಾವಿರಾರು ಜನ Maharashtra ದಿಂದ ಕರ್ನಾಟಕಕ್ಕೆ ಬರ್ತಾರೆ, ಕರ್ನಾಟಕದಿಂದ Maharashtra ಕ್ಕೆ ಹೋಗಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ. ಮತ್ತು ಈ ಕೇಸ್ ಬಗ್ಗೆ ಪೊಲೀಸ್ ಇಲಾಖೆ ಅವರು ಏನು ಕ್ರಮ ತಗೊಳ್ತಾರೆ ಅಲ್ವಾ. ಇನ್ನು ನಮ್ಮ ಪ್ರಸಾದ್ ಅವ್ರು ನೆನ್ನೆನೇ ಮಾತಾಡೋಕ್ಕೆ ಹೇಳಿದ್ದೀನಿ. ಅಕಸ್ಮಾತ್
ಬಸ್ ಸ್ಟಾರ್ಟ್ ಬಗ್ಗೆ ಏನಾದರೂ?
ಅದ್ರ ಬಗ್ಗೆನೇ ನಮ್ಮ ಪ್ರಸಾದ್ ಇದ್ದಾರಲ್ಲ, ಟ್ರಾನ್ಸ್ಪೋರ್ಟ್ ಸೆಕ್ರೆಟ್ರಿ, ಅಲ್ಲಿರ್ತಕ್ಕಂಥ ಟ್ರಾನ್ಸ್ಪೋರ್ಟ್ ಸೆಕ್ರೆಟ್ರಿ ಅವ್ರ ಹತ್ರ ಮಾತಾಡೋಕ್ಕೆ ಹೇಳಿದ್ದೀನಿ.